ಎಲ್ರಿಗೂ ನಮಸ್ಕಾರ. ಒಂದ್ಸಲ ಈ ಸೂಚನೆಯನ್ನು ಓದಿಕೊಳ್ಳಿ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ, ಯಾರಾದರೂ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಂಪೂರ್ಣವಾದ ಮಿಷಿನ್ ಬಗ್ಗೆ ಓನರ್ ವಾಯ್ಸಲ್ಲೇ ಮಾಹಿತಿ ನಿಮಗೆ ಕೊಡ್ತೀನಿ, ಕೇಳಿಸ್ಕೊಳ್ಳಿ ಒಂದ್ಸಲ. ಹಾಗೆ ಡೈರೆಕ್ಟಾಗಿ.
ಮಾಡಲ್ ಮಿಷಿನ್ ಮಾಡಲ್ ಯಾವ್ದು ರೀ ಇದು?
ಇಪ್ಪತ್ತೆರಡು ಸರ್.
ಎರಡು ಸಾವಿರದ ಇಪ್ಪತ್ತೆರಡು ಸರ್. ನೀವು ಫಸ್ಟ್ ಓನರ್ ಏನು ರೀ ಇದು?
ಹೌದು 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 ರೀ.
ಹಾಂ, ಯಾವ ಕಂಪ್ನಿ ಬರುತ್ತೆ ಸರ್ ಇದು?
ಬಿಲಾಲ್ ಕಂಪ್ನಿ ಅಂತೇಳಿ ದಾವಣಗೆರೆ ಅದು.
ಹಾಂ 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 ಸರ್. ಅಂದ್ರೆ
ನಮ್ಮದು ಮೊಳಕಾಲ್ಮೂರು ತಾಲೂಕು, ಕೊಕ್ಕುರ್ತಿ ಗ್ರಾಮ, ಚಿತ್ರದುರ್ಗ ಡಿಸ್ಟಿಕ್ಕು.
ಹಾಂ ರೀ, ದಾವಣಗೆರೆ. ಯಾವ ಯಾವ ಡಿಸ್ಟಿಕ್ ರೀ?
ಚಿತ್ರದುರ್ಗ ಡಿಸ್ಟಿಕ್ಕು.
ಅಚ್ಚಾ, ಚಿತ್ರದುರ್ಗ ಡಿಸ್ಟಿಕ್. ಹಾಂ ಓಕೆ ಓಕೆ.
ಹಾಂ, ಬಳ್ಳಾರಿ ನಿಯರ್ ಬೈ ಆಗುತ್ತೆ ನಮಗೆ.
ಹಾಂ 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 ಸರ್. ಹೊಳ್ಳಿ ಯಾವ್ಯಾವ ಐಟಮ್ ಹಾಕ್ತದೆ ಸರ್ ಇದು ಇದು ಮಿಷಿನ್?
ಓನ್ಲಿ ಮೆಕ್ಕೆಜೋಳ ಒಂದೇ ಆಗ್ತದೆ.
ಮೆಕ್ಕೆಜೋಳ ಅಷ್ಟೇ, ಮತ್ತು ಯಾವುದು ಮಲ್ಟಿ ಕ್ರಾಪ್ ಏನಿಲ್ಲ ರೀ?
ಮಲ್ಟಿಕ್ರಾಪ್ ಬರಲ್ಲ, ಏನು ಬರಲ್ಲ, ಮೆಕ್ಕೆಜೋಳ ಮಾತ್ರ ಯೂಸ್ ಮಾಡೋದು.
ಹಾಂ ಹಾಂ ಹಾಂ
ಟ್ಯಾಕ್ಟ್ರಿ ಅಟ್ಯಾಚ್ಮೆಂಟ್ ಮಾಡ್ಕೊಂಡೆ ಮಾಡಬೇಕದು.
ಹಾಂ ತರ್ಟಿ ಫೈವ್ ಎಚ್ ಪಿ tractor ನಡೀತೈತಲ್ಲ ರೀ ಅದ್ರಾಗ?
ಟ್ವೆಂಟಿ ಫೈವ್ ನಡೆಯುತ್ತೆ.
Thirty five thirty five
ಹಾಂ, ತರ್ಟಿ ಫೈವ್ ನಡೆಯುತ್ತೆ, ಫಾರ್ಟಿ ತರ್ಟಿ ಫೈವ್ ನಡೆಯುತ್ತೆ.
okay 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 sir, okay. Document ಅಂಕರ ಅವಶ್ಯಕತೆ ಬರೋದಿಲ್ಲ ಬಿಡಿರಿ ಇದ್ರ.
ಡಾಕ್ಯುಮೆಂಟ್ ಇದಕ್ಕೇನು ಬರಲ್ಲ ಸರ್.
ಹಾಂ, ಡಾಕ್ಯುಮೆಂಟ್ ಏನು ಅವಶ್ಯಕತೆ ಬರೋದಿಲ್ಲ ರೀ.
ಹ್ಞೂ
ಹೊಳ್ಳಿ ಇದ್ರ ಏನರ ಮಿಷಿನ್ ನೀವು ಹೊಸ ಮಿಷಿನ್ ಕೊಡೋ ಅಂತೀರಲ್ಲ ರೀ, ಏನು ಪ್ರಾಬ್ಲಮ್ ಕೊಡೋ ಅಂತೀರ ಏನರ? ಅಂದ್ರೆ ಕಾರಣ ಕೇಳ್ತಾ ಇರ್ತಾರೆ, ಡೌಟ್ ಇರ್ತೈತೆ ಒಬ್ಬೊಬ್ರಿಗೆ, ಅದಕ್ಕೆ ರೀ.
Problem ಏನಿಲ್ಲ ಸರ್. ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಡೌಟ್ ಇರುತ್ತೆ.
ಹಾಂ ಸರ್.
ನಮಗೆ ಬೇರೆದು ಮಾಡೋಣ ಅಂತ, ಕನ್ವರ್ ಬೆಲ್ಟಿಂದು ಮಾಡೋಣ ಅಂತ ಅಂದ್ಕೊಂಡು ಈಗ ಸೇಲ್ ಮಾಡೋಣ ಅಂತ.
ಓಕೆ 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 ಎಲ್ಲ ರಾಶಿನ ಎಲ್ಲ ಕ್ಲೀನ್ ಆಗತ್ತಲ್ಲ ರೀ?
ಹ್ಞೂ ಹಾಂ, ರಾಶಿ ಚೆನ್ನಾಗಾಗುತ್ತೆ ಸರ್.
ಮ್ಯಾಕ್ಸಿಮಮ್ ಲೇಬರ್ ಎಷ್ಟು ಬೇಕಾಗುತ್ತೆ ಸರ್ ಈ ಮಿಷಿನಿಗೆ?
ಎಂಟರಿಂದ ಹತ್ತು ಬೇಕು, ಹತ್ತು ಜನ ಬೇಕಾಗುತ್ತೆ.
ಎಂಟರಿಂದ ಹತ್ತು ಜನ ಬೇಕಲ್ಲ ಸರ್?
ಹೌದು.
ಓಕೆ ಓಕೆ ಈ ಮಿಷಿನ್ದಾಗ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಮಿಷಿನ್ದಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
Okay okay sir, okay sir. ಫೈನಲಾಗಿ ಒಂದು ಪ್ರೈಸ್ ಹೇಳ್ಬಿಡಿ ಸರ್. ಇದನ್ನು ಇಂಥ ಈಗ ನೀವು ಕೊಟ್ಟು ತಂದಿದ್ದಕ್ಕೆ ನೀವು ಒಟ್ಟು ನೀವೇ ಒಂದು ಡಿಸ್ಕಸ್ ಮಾಡಿ ಪ್ರೈಸ್ ಹೇಳಿಬಿಟ್ರಿ ಅಂದ್ರೆ.
ಎರಡು ಮೂವತ್ತು ಹಾಕಿದ್ದೀನಿ, ಏನು ಹತ್ತು ಹೆಚ್ಚು ಕಮ್ಮಿ ಮಾಡಿ ಬಿಡೋಣ ಅಂತ.
ಹಾಂ ಸರ್. ಹಾಂ ಸರ್, ನಿಮ್ಮದೇ ಹೊಸದು ಎಷ್ಟು ಬೀಳುತ್ತೆ ರೀ ಇದು?
ಈಗ ಹೊಸದು ಹೊಸ ಹೊಸದೇ ಬೀಳುತ್ತೆ, ಒಂದು ಎರಡು ತೊಂಬತ್ತು ಬೀಳುತ್ತೆ.
ಎರಡು ತೊಂಬತ್ತು ಬೀಳುತ್ತೇನು ಸರ?
ಹೌದು.
ಹಾಂ, ಶುದ್ಧ ಎರಡು ಮಾಡಿಬಿಡ್ಬೇಕು ರೀ, ಭಾಳ ಆಗತ್ತದ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಂಡು ಬಿಡ್ತೀನಿ.
Okay sir, okay sir, okay
ಹಾಂ, ಹಾಗೇನಿಲ್ಲ, ನಮಗೆ ಹೊಸದು ಮಾಡ್ಕೋಬೇಕು, ಕನ್ವರ್ ಬೆಲ್ಟಿಂದು ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೆ
okay okay ಹಾಂ ಹಾಂ ಸರ್.
ಕೊಡಬೇಕಂತ.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋರಿ ಸರ್ ಹಂಗಾದ್ರೆ.
ಆಯ್ತು ಹೇಳಿ ಸರ್.
rashi machine ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಒಂದು ವೇಳೆ ತಿಳಿಯದೆ ಹೋದಲ್ಲಿ ಕೆಳಗಡೆ ನಂಬರ್ ಇರುತ್ತೆ, ಸೆವೆನ್ ಟು ನಂಬರ್, ಮಾಲಕರ ನಂಬರ್. ಆ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಅವರು ಕೊಡ್ತಾರೆ. ಹಾಗಾದರೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಇಷ್ಟ ಆಗಿದ್ದಂಗೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳು ಕೊಂಡ್ಕೊಳ್ಳಿ.
ಹಾಗೆ ಟೈಮ್ ಪಾಸ್ಗೋಸ್ಕರ ಕಾಲ್ ಕೂಡ ಮಾಡೋಕ್ಕೋಗ್ಬೇಡಿ. ಯಾರಿಗೆ ಪಕ್ಕಾ ಮಿಷಿನ್ ಅವಶ್ಯಕತೆ ಇದೆ ಅಂಥವ್ರು ಮಾಡಿದರೆ ಒಂದು ಒಳ್ಳೆಯ ಮಿಷನ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗಾದರೆ ನಮ್ಮ ವಾಟ್ಸಪ್ ನಂಬರ್ ಎಲ್ಲಿದೆ ಅಂತ ಕೇಳ್ಬೋದು. ವಿಡಿಯೋ ಲಾಸ್ಟಲ್ಲಿ ಸಿಕ್ಸ್ ಫೋರ್ ನಂಬರ್ ಇರುತ್ತೆ, ಲಾಸ್ಟ್ ನಂಬರ್ ನಮ್ಮದು. ಆ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಅಥವಾ ಫೋಟೋ ಅಥವಾ ವಿಡಿಯೋ ಬಿಟ್ಟರೆ ನಿಮ್ಮ ಗಾಡಿಗಳು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ಮಾರ್ಕೆಟಿಗೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching.